ನಿನ್ನೆ ಈ ಈವ್ನಿಂಗ್ ಏಯ್ಟ್ ತರ್ಟಿ ಪಿ ಎಮ್ಗೆ ಒಂದು ವಡ್ಡರಬಂಡೆ ಏರಿಯಾದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಈ ಎಮ್ ಎಮ್ ಬೇಕ್ರಿ ಅಂತ ಒಂದು ಬೇಕ್ರಿ ಇತ್ತು. ಆ ಬೇಕ್ರಿ ಎದುರುಗಡೆ ಒಂದು ಸ್ವಲ್ಪ ಗಲಾಟೆ ಆಯಿತು. ಆ ಗಲಾಟೆ ಲೆಡ್ ಟು ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್. ಅದರಲ್ಲಿ ಸೈಯದ್ ಸೈಯದ್ ವಲಿ ಅನ್ನೋ ಒಬ್ಬ ವ್ಯಕ್ತಿ ಮರ್ಡರ್ ಆಯಿತು. ಮತ್ತು ಇನ್ನೊಬ್ಬ ರಜಾಕ್ ವಲಿ ಅಂತ ಅವರ ಬ್ರದರ್, ಅವರು ಕೂಡ ಸ್ಟ್ಯಾಬಿಂಗ್ ಆಯಿತು. ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಸೊ ಇದು ಇನ್ಸಿಡೆಂಟ್ ಏನಾಯ್ತಂದರೆ, ಅಲ್ಲಿ ಇವರೆಲ್ಲ ಕೇಕ್ ಪರ್ಚೇಸ್ ಮಾಡಲಿಕ್ಕೆ ಸೇರಿದರು. ಸೈಯದ್ ವಲಿ ಮತ್ತು ರಜಾಕ್ ವಲಿ ಕೇಕ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದರು. ಮತ್ತು ಅದೇ ಪ್ಲೇಸ್ನಲ್ಲಿ ಈ ರಾಜೇಶ್, ಮುಖೇಶ್ ಮತ್ತು ವೆಂಕಟೇಶ್ ಅಂತ ಮೂರು ಜನ ಹುಡುಗರು ಕೂಡ ಅಲ್ಲೇ ಇದ್ದರು. ಸೊ ಈ ಬೈಕ್ ಒಂದು ಪಾರ್ಕ್ ಮಾಡಿ ಅದು ತೆಗೆಯುವ ಸಮಯದಲ್ಲಿ ಈ ರಾಜೇಶ್ ಅನ್ನೋರು ಸ್ವಲ್ಪ ಅಡ್ಡ ಬಂದ್ ಬಂದರು ಇವರಿಗೆ, ಸೈಯದ್ ವಲಿ ಮತ್ತು ರಜಾಕ್ ವಲಿ ಅವರಿಗೆ. ಆವಾಗ ಸ್ವಲ್ಪ ಮಾತಿನ ಚಕಮಕಿ ಚಕಮಕಿ ಆಯಿತು. ಮತ್ತು ಅದು ಲೆ ಅದು led to some physical fight. So ಈ ರಾಜೇಶ್ನ ಇವರು ಸ್ವಲ್ಪ ಹೊಡೆಯುವಾಗ ಈ ಮುಖೇಶ್ ಆ್ಯಂಡ್ ವೆಂಕಟೇಶ್ ಯಾರು ರಾಜೇಶ್ ಫ್ರೆಂಡ್ಸ್ ಇದ್ದಾರೆ, ಅವರು ಸಡನ್ನಾಗಿ ಇವರ ಮೇಲೆ ಅಟ್ಯಾಕ್ ಮಾಡಿದರು. ಅದರಲ್ಲಿ ಮುಖೇಶ್ ಅನ್ನೋನು ಒಂದು ಅವನ ಬೈಕ್ನಿಂದ ಒಂದು ಚಾಕ್ ತೆಗೆದುಕೊಂಡು ಬಂದು ಈ ಸೈಯದ್ ವಲಿ ಮೇಲೆ ಮತ್ತು ರಜಾಕ್ ವಲಿ ಮೇಲೆ ಅಟ್ಯಾಕ್ ಮಾಡಿದರು. ಸೊ ಈ ಅಟ್ಯಾಕ್ನಲ್ಲಿ ಅನ್ಫಾರ್ಚುನೇಟ್ಲಿ ಸೈಯದ್ ವಲಿ ಅವರು ಡೆತ್ ಆಗಿದ್ದರು. ಯಾರಿಗೂ ಏನೂ ಪರಿಚಯ ಇಲ್ಲ ಅವರು. They are from different places. ಒಬ್ಬರು ಇವರು ಸೈಯದ್ ವಲಿ, ರಜಾಕ್ ವಲಿ ಬಾಪೂಜಿ ನಗರದಿಂದ, ಮತ್ತು ಈ ಮೂರು ಜನ ಹುಡುಗರು ರಾಜೇಶ್, ವೆಂಕಟೇಶ್, ಮುಖೇಶ್ ಇವರು ಬಂದು ಶ್ರೀರಾಮ್ಪುರ ಕಾಲನಿಯಿಂದ. ಯಾವುದೇ ಪರಿಚಯ ಇರಲಿಲ್ಲ ಅವ್ರಿಗೆ. ಅದು ಸ್ವಲ್ಪ ರೌಡಿ ಪ್ರವೃತ್ತಿ ಕಾಣ್ತಾ ಇದೆ ಈ ಮುಖೇಶ್ ಅನ್ನೋ ಹುಡುಗನಿಗೆ. ಒಂದು ಟೂ ತ್ರೀ ಮಂತ್ಸ್ ಬ್ಯಾಕ್ ಕೂಡ ಅವನ ಮೇಲೆ ಒಂದು ತ್ರೀ ಟ್ವೆಂಟಿ ಫೋರ್ ಕೇಸ್ ಆಯಿತು. ಆ ರೀತಿ ಅವನು ಒಂದು ಮೇ ಬಿ ಚಾಕ್ ಕ್ಯಾರಿ ಮಾಡ್ತಾ ಇರಬೇಕು ಬೈಕ್ನಲ್ಲಿ. ವೆಹಿಕಲ್ ಎಲ್ಲ ಸೀಸ್ ಮಾಡಿದ್ವಿ. ಇದರಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಆಲ್ರೆಡಿ ಅರೆಸ್ಟ್ ಮಾಡಿದ್ವಿ. ರಾಜೇಶ್ ಅಲ್ಲೇ ಇನ್ಸಿಡೆಂಟ್ ಸ್ಪಾಟ್ನಲ್ಲಿ ಸಿಕ್ಕಿದ್ದಾನೆ. ಆಮೇಲೆ ಮುಖೇಶ್ ಕೂಡ ನಾವು ಅನಂತಪುರ್ ಕಡೆ ಹೋಗಿ ಅರೆಸ್ಟ್ ಮಾಡಿದ್ವಿ. ಯಾವುದೇ ಹಿನ್ನೆಲೆ ಇಲ್ಲ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ ಇದಕ್ಕೆ. ನಶೆದಲ್ಲಿ ಸ್ವಲ್ಪ ಹೀಟ್ ಆಫ್ the ಮೂಮೆಂಟ್ನಲ್ಲಿ ಒಂದು ಅಟ್ಯಾಕ್ ಆಯಿತು. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಒಬ್ಬ ಡೆತ್ ಆಗಿದೆ.